Welcome to channel. ನೋಡಿ ಫ್ರೆಂಡ್ಸ್, ಸೀಮೆ ಬದನೆ ಇದರದ್ದೊಂದು ಚಟ್ನಿ, ಸಿಪ್ಪೆ ಚಟ್ನಿ ಮಾಡಿ ತೋರಿಸ್ತಾ ಇದ್ದೆ. ಇದರ ಸಾಂಬಾರು ಮಾಡ್ಕೊಂಡಿದ್ದೆ. ಅದರ ಸಿಪ್ಪೆನ ಹಾಳು ಮಾಡೋದಿಲ್ಲ ಫ್ರೆಂಡ್ಸ್, ಸಿಪ್ಪೆ ಮತ್ತು ಒಳ್ಳೇದು ನಮ್ಗೆ ಆರೋಗ್ಯಕ್ಕೆ. ಅದರ ಚಟ್ನಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ನೋಡಿ, ಈ ಸಿಪ್ಪೆಗೆ ಬೇಕಾದಷ್ಟು ಉಪ್ಪು, ಒಂಚೂರು ಹುಣಸೆ ಹುಳಿ. ಇದನ್ನೀಗ ಕುಕ್ಕರಲ್ಲಿ ಬೇಯಿಸ್ಕೊಂತೆ ಫ್ರೆಂಡ್ಸ್. ವರ್ಜಿನ್ ಕೊಕೊನಟ್ ಆಯಿಲ್ ಹಾಕೊಂಬ, ನೋಡಿ ಮೆಣಸು, 1 ಟೀ ಸ್ಪೂನ್ ಉದ್ದಿನಬೇಳೆ, ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ, ಒಂಚೂರು ಹುರ್ಕೊಂಬ. ಫ್ರೆಂಡ್ಸ್, ಈ ಚಟ್ನಿ ಮಾಡುವಾಗೆಲ್ಲ ನಾವು ಸರಿ ಬೇವಿನಲ್ಲಿ ಹಾಕೊಂಡು ಬಿಡಬೇಕು. ಅದೇ ಅದರಿಂದ ಟೇಸ್ಟ್ ಏನು ಹಾಳಾಗೋದಿಲ್ಲ ಮತ್ತು ಟೇಸ್ಟ್ ಒಳ್ಳೆಯದೇ ಆಗುತ್ತೆ ಫ್ರೆಂಡ್ಸ್. ಇದಾಗಿದೆ.
ರಾಗಿ ಎಲ್ಲ ಹೆಸರುಕಾಳೆಲ್ಲ ಇರ್ತದೆ, ಖಾಲಿ ಮಾಡ್ಕೊ.
ಒಂಚೂರು ಹಿಂಗೆ ಹಾಕಂತ ಇದ್ದೆ. ಕೆಳಗಿಟ್ಕೊಂಬ ಹುರಿತು ಮಸಾಲೆ ಬೇಯಿಸ್ಕೊಂಡಿದ್ದೆ ಸಿಪ್ಪೆ ಮತ್ತು ಕಾಯಿ. ನೋಡಿ, ಕಾಯಿ ಹಾಕಂತ ಇದ್ದೆ. ಇದಿಷ್ಟು ಹರ್ಕೊಂಬರ್ತೇನೆ ಫ್ರೆಂಡ್ಸ್. ಎಷ್ಟು ರುಚಿಯಾದ ಸೀಮೆ ಬದನೆ ಚಟ್ನಿ ರೆಡಿಯಾಗಿದೆ. ಕೊತ್ತಂಬರಿ ಸೊಪ್ಪು ಹಾಕೊಂಡು ಬಿಡುವ. ಖಂಡಿತ ನೀವು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ಆ ಸಿಪ್ಪೆ ಎಲ್ಲ ಬಿಸಾಡಲೇಬಾರ್ದು ಯಾವಾಗಲೂ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೆಯಲೇಬೇಡಿ. Thank you.